Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಬುಧವಾರದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಮತ್ತಷ್ಟು ಏನು ಕ್ಲೀನಿಂಗ್ ವಿಡಿಯೋ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಅದು ಕೂಡ ಎಲ್ಲನೂ ಹೊಸ ಬೆಡ್ ಸ್ಪ್ರೆಡ್ನ ಹಾಕಿದ್ದೆ. ಆ ವಿಡಿಯೋ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಸಂತೆ ಇತ್ತು ಇವತ್ತು ನಮ್ಮೂರಲ್ಲಿ. ಸಂತೆಯಿಂದ ಕೂಡ ತರಕಾರಿ ಎಲ್ಲ ತೊಗೊಂಬಂದಿದ್ದು, ಅದನ್ನು ಕೂಡ ಎಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ದಿವಾನ್ ಕೂಡ ನೋಡ್ತಾ ಇದ್ದೀರಾ. ದಿವಾನ್ ಸೆಟ್ಟದ ನಾನು ಕವರ್ನ ತೊಗೊಂಡಿದ್ದೆ. ಅದರದ್ದು ಒಂದು ವಿಡಿಯೋ ಕೂಡ ನಿಮಗೆ ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ಹಾಕಿದ್ದೆ. ಅದನ್ನು ಇವತ್ತು ನಾನಿಲ್ಲಿ ದಿವಾನ್ಗೆ ಹಾಕಿದ್ದೀನಿ. ಹೇಗೆ ಕಾಣ್ತಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಾಫ್ಟಾಗಿದೆ ಕ್ಲಾತ್, ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಇಷ್ಟೆಲ್ಲ ಕ್ಲೀನಿಂಗ್ ಆದಮೇಲೆ ನನ್ನ ಇನ್ನು ಕಿಚನ್ ಕ್ಲೀನಿಂಗ್ ಕೆಲಸ ಮಾತ್ರ ಪೆಂಡಿಂಗ್ ಉಳ್ಕೊಂಡಿತ್ತು. ಕಿಚನ್ ಕ್ಲೀನಿಂಗ್ ಒಂದು ಮಾತ್ರ ಮಾಡಿರಲಿಲ್ಲ ಇನ್ನು ನಾನು. ಮಿಕ್ಕಿದೆಲ್ಲ ಕೆಲಸ ಆಯಿತು ಸದ್ಯಕ್ಕೆ. ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಕಿಚನಿಗೆ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ನೈಟ್ ಶಿಫ್ಟ್ ಆಗಿರೋದ್ರಿಂದ ಅವರಿಗೆ ಊಟ ಕೊಟ್ಟು ಅವ್ರ ಡ್ಯೂಟಿಗೆಲ್ಲ ಹೋದ ನಂತರ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಕಿಚನ್ ಕ್ಲೀನಿಂಗ್ ಕೆಲಸನ ಮುಗಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಎಲ್ಲನೂ ಏನು ಶೆಲ್ಫ್ ಮೇಲೆ ನಾನು ಇಟ್ಟಿದಂಥ ಎಲ್ಲ ಬಾಕ್ಸ್ಗಳು ಎಲ್ಲನೂ ಫಸ್ಟು ಕೆಳಗಡೆ ತೊಗೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ನೋಡಿ ಸ್ಲ್ಯಾಬ್ ಮೇಲೆ ಈ ಒಂದು ಸ್ಪ್ರೇನ ಹಾಕ್ತಾ ಇದ್ದೀನಿ. ಈ ಸ್ಪ್ರೇ ಬಗ್ಗೆ ನಾನು ನಿಮಗೆ ತುಂಬ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ ನಾನು. ತುಂಬ ಅಂದರೆ ತುಂಬ ಮ್ಯಾಜಿಕ್ಕಾಗಿ ವರ್ಕ್ ಮಾಡುತ್ತೆ ಇದು. ನೋಡಿ, ನೋಡ್ತಿದ್ದೀರಾ ಮುಂಚೆ ಹೇಗಿತ್ತು ನನ್ನ ಒಂದು ಸ್ಲ್ಯಾಬ್ ಅಂತ ಹೇಳಿ. ಆ ಸ್ಪ್ರೇನ ಹಾಕಿ ಒಂದು ಸಲ ಒದ್ದೆ ಬಟ್ಟೆನಲ್ಲಿ ಒರೆಸಿದ ತಕ್ಷಣವೇ ಎಷ್ಟು ನೀಟಾಗಿ ಎಷ್ಟು ಶೈನ್ ಆಗುತ್ತೆ. ಕಂಪ್ಲೀಟ್ ಎಲ್ಲ ಕೊಳೆ ಏನೇ ಜಿಡ್ಡಿದ್ರು ಎಲ್ಲ ಕೂಡ ಹೋಗುತ್ತೆ. ಆ ಒಂದು ಲಿಕ್ವಿಡನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾನು ಒಂದು ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಗ್ಲಾಸಷ್ಟು ವಿನೆಗರನ್ನು ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಲಿಕ್ವಿಡ್ ಸೋಪನ್ನು ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೇ ಸ್ಮೆಲ್, ಬ್ಯಾಡ್ ಸ್ಮೆಲ್ ಇದ್ದರೆ, ಜಿಡ್ಡಿದ್ರೆ ಎಲ್ಲ ಕೂಡ ಅದು ರಿಮೂವ್ ಮಾಡುತ್ತೆ. ತುಂಬಾ ಕೆಲಸನ ಈಸಿ ಮಾಡಿಕೊಡುತ್ತೆ ನಮಗೆ ಅಂತಲೇ ಹೇಳ್ಬಹುದು. ಸೊ ಆ ಲಿಕ್ವಿಡ್ನ ಹಾಕ್ಕೊಂಡು ನಾನು ಫಸ್ಟು ಸ್ಲ್ಯಾಬ್ ಎಲ್ಲ ಒರೆಸ್ದೆ. ನಂತರ ನಾನು ಅದೇ ಏನು ನಾನು ಟೇಬಲ್ನ ಇಟ್ಕೊಂಡಿದ್ದೀನಿ ಅದನ್ನು ಕೂಡ ಅದರಲ್ಲಿ ಒರೆಸ್ಕೊಂಡಿದ್ದೀನಿ. ಆ ಒಂದು ಲಿಕ್ವಿಡ್ಡು ಬರೀ ಈ ಥರ ಸ್ಲ್ಯಾಬ್ ಒರೆಸೋದಕ್ಕಲ್ಲ, ಸ್ಲ್ಯಾಬ್ ಒರೆಸೋದಕ್ಕಿರ್ಬೋದು ಅಥವಾ ಗ್ಯಾಸ್ನೆಲ್ಲ ಒರೆಸೋದಕ್ಕೆ ಅಥವಾ ಬಾಕ್ಸ್ಗಳನ್ನ ಕೂಡ ಒರೆಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅದು. ಮುಂದೆ ಕೂಡ ತೋರಿಸಿ ನಾನು ನಿಮಗೆ ಹೇಗೆ ನಾನು ಅದರಲ್ಲಿ ಬಾಕ್ಸ್ನೆಲ್ಲ ಒರೆಸ್ಕೋತೀನಿ ಅಂತ ಹೇಳ್ಬಿಟ್ಟು. ನೋಡಿ, ನಾನಿದು ವಿಂಡೋ ಮೇಲೆ ಈ ಗ್ರಾಸ್ ಮ್ಯಾಟ್ ಮೇಲೆ ಅದನ್ನು ಇಟ್ಕೊಂಡಿದ್ದೀನಿ, ಆ ಬುದ್ಧನ ಮಾಂಕ್ ಐಡಲ್ಗಳನ್ನು. ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಮತ್ತೆ ವಾಪಸ್ಸು ಆ ಜಾಗಕ್ಕೆ ಇಟ್ಕೊಂಡೆ. ಇವಾಗ ನಾನಿಲ್ಲಿ ಏನು ಗ್ರಾಸರೀಸ್ದು ಬಾಕ್ಸ್ ಇದೆ, ಆ ಬಾಕ್ಸ್ಗೂ ಕೂಡ ಆ ಲಿಕ್ವಿಡನ್ನೇ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಒರೆಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಎಲ್ಲ ಖಾಲಿ ಆದಾಗ ಅಲ್ಲಲ್ಲೇ ನಾನು ತೊಳೆದು ಮತ್ತೆ ರೀಫಿಲ್ ಮಾಡಿರೋದ್ರಿಂದ ಇವಾಗ ನಾನು ಎಲ್ಲನೂ ಕಂಪ್ಲೀಟ್ ಖಾಲಿ ಮಾಡಿ ಏನು ತೊಳೆಯೋಕ್ಕೆ ಹೋಗ್ತಾ ಇಲ್ಲ. ಆ್ಯಂಡ್ ಅದು ಅಲ್ಲದೆ ಇವಾಗ ನಾನು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಷ್ಟು ಕ್ಲೀನ್ ಮಾಡಿಕೊಂಡು ಇನ್ನು 1 ಮಂತ್ ಆದ ನಂತರ, ಅಂದರೆ ಏನು ಗೌರಿ ಹಬ್ಬ ಆಗಿದ್ದ ನಂತರ ಮತ್ತೆ ನಾನು ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೋಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ವರ್ಷಕ್ಕೆ ಒಂದು ಹಬ್ಬ ಮಹಾಲಯ ಅಮಾವಾಸ್ಯೆ ಏನಿದೆಯಲ್ಲ ಅದನ್ನು ಮಾಡ್ತೀವಿ. ಅಂದರೆ ಹಿರಿಯರಿಗೆ ಎಡೆ ಇಡ್ತೀವಿ ಆ ಹಬ್ಬದಲ್ಲಿ. ಹಾಗಾಗಿ ಆ ಹಬ್ಬಕ್ಕಂತೂ ನಾವು ತುಂಬಾ ಎಲ್ಲನೂ ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಾಗಾಗಿ ನಾನು ಇವಾಗ ಇಲ್ಲಿ ಅಷ್ಟೊಂದು ಡೀಪಾಗಿ ಏನು ಕ್ಲೀನ್ ಮಾಡ್ತಾ ಇಲ್ಲ, ಯಾಕಂದರೆ ಅಷ್ಟೊಂದು ಗಲೀಜು ಕೂಡ ಮಾಡ್ಕೊಂಡಿಲ್ಲ ನಾನಲ್ಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ತುಂಬ ಹೆಚ್ಚು ಎಲ್ಲ ಗಲೀಜೇನಿರಲಿಲ್ಲ. ಹಾಗಾಗಿ ಇವಾಗ ನಾನು ಮೇಲಿಂದ ಮೇಲೆ ಸಿಂಪಲ್ಲಾಗಿಯೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಮಹಾಲಯ ಅಮಾವಾಸ್ಯೆ ಬಂದಾಗ ಅವಾಗ ಎಲ್ಲನೂ ಕೂಡ ನಾನು ಕಂಪ್ಲೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಇವಾಗ ನಾನು ಸಿಂಪಲ್ಲಾಗಿ ಮಾಡಿಕೊಂಡು ಇವಾಗ ನೋಡಿ ಎಲ್ಲ ಕಿಚನ್ ಕ್ಲೀನ್ ಆಯಿತು. ಮತ್ತು ಸ್ವಲ್ಪ ಪಾತ್ರೆಗಳಿದ್ವು, ಎಲ್ಲ ಕೂಡ ವಾಶ್ ಮಾಡಿಬಿಟ್ಟು ಏನು ನಾನು ಈ ರ್ಯಾಕನ್ನು ತರಿಸಿಟ್ಕೊಂಡಿದ್ದೆ ಅಲ್ವಾ, ಈ ರ್ಯಾಕನ್ನು ಸ್ವಲ್ಪ ಡಸ್ಟ್ ಆಗಿತ್ತು, ಅದು ಕೂಡ ಡಸ್ಟ್ ಎಲ್ಲ ರಿಮೂವ್ ಮಾಡಿಕೊಂಡು ಒಳಗಡೆ ಎಲ್ಲ ತೆಗೆದು ಪಾತ್ರೆಗಳನ್ನ ಅದನ್ನೆಲ್ಲ ನೀಟಾಗಿ ಬಾಕ್ಸ್ಗಳನ್ನ ಒರೆಸ್ಕೊಂಡು ಮತ್ತೆ ನಾನು ಆ ಪಾತ್ರೆಗಳನ್ನ ರೀಫಿಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಾತ್ರೆಗಳನ್ನ ತೊಳಿಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಟೈಮ್ ತುಂಬ ಆಗೋಗಿತ್ತು. ಆಗಲೇ ರಾತ್ರಿ 8:45 9 ಗಂಟೆ ಆಗಿಬಿಟ್ಟಿತ್ತು. ಇನ್ನೂ ಎಲ್ಲ ನಾನು ತೊಳಿತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಮತ್ತು ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನಾನು ಬೇಗನೆ ಎದ್ದು ಸ್ಕೂಲಿಗೆ ಹೋಗಬೇಕು. ಹಾಗಾಗಿ ಜಸ್ಟ್ ಎಲ್ಲನೂ ನೀಟಾಗಿ ಒದ್ದೆ ಬಟ್ಟೆಯಿಂದ ಒರೆಸ್ಕೊಂಡು ಮತ್ತೆ ಎಲ್ಲನೂ ಅದದೇ ಜಾಗಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ನೋಡಿ ಇವಾಗ ಕಂಪ್ಲೀಟ್ ನನ್ನ ಕಿಚನ್ ಹೇಗೆ ಕ್ಲೀನ್ ಆಯಿತು ಅಂತೇಳಿ. ಒಂಥರ ಕಿಚನನ್ನು ಕ್ಲೀನ್ ಮಾಡಿದಾಗ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಒಂಥರ ಏನೋ ನಮಗೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಅಷ್ಟೊಂದು ನನಗೇನು ಹೆವಿ ಅಂತ ಅನಿಸ್ತಿಲ್ಲ ನನ್ನ ಕಿಚನ್ ಕ್ಲೀನಿಂಗ್ ಕೆಲಸ ತುಂಬ ಬೇಗನೆ ಮುಗ್ದೋಯ್ತು. ಎಲ್ಲ ಪಾತ್ರೆ ಕೂಡ ವಾಶ್ ಆಯಿತು, ಸಿಂಕ್ ಕೂಡ ಎಲ್ಲನೂ ನಾನು ಖಾಲಿ ಮಾಡಿಕೊಂಡೆ. ಎಲ್ಲನೂ ಮಾಡಿ ಕಂಪ್ಲೀಟಾಗಿ ನನ್ನ ಕಿಚನ್ ಇವಾಗ ಕ್ಲೀನ್ ಆಗಿದೆ. ಇಲ್ಲಿಗೆ ನನ್ನ ಒಂದು ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಕೆಲಸ ಕಂಪ್ಲೀಟಾಗಿ ಮುಗಿಯುತ್ತೆ ಇವತ್ತಿಗೆ.
ಹಲೋ ಫ್ರೆಂಡ್ಸ್, welcome back. ನೋಡಿದ್ರಿ, ಎಲ್ಲ ಕ್ಲೀನಿಂಗ್ ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಹಬ್ಬಕ್ಕೆ ಏನೇನೆಲ್ಲ ಮನೆ ಕ್ಲೀನಿಂಗ್ ಆಗಬೇಕಿತ್ತು ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ಆ್ಯಂಡ್ ಹಾಗೆ ನಾನು ವರಮಹಾಲಕ್ಷ್ಮಿಗೆ ತಂದಂತಹ ಸ್ಯಾರಿ ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ ಹೇಳಿ ನಿಮಗೆ ಹೇಳಿದ್ದೆ. ಆದರೆ ಆ ಸ್ಯಾರಿ ನಾನು ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ, ಯಾಕಂದರೆ ಅವತ್ತು ತುಂಬ ಮಳೆ ಇತ್ತು. ಮಳೆಯಲ್ಲಿ ಹೋಗಿ ಬರೋಷ್ಟು ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಂಗೆ ಅಲ್ಲಿಂದ ಬಂದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ನಿಮಗೆ ಯಾವ ಥರ ಸೀರೆ ತಂದೆ ಅಂತ ತೋರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಸೀರೆ ತೋರಿಸೋಣ ಅಂತ ಹೇಳಿ ನಾನು ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಮೊದಲನೇ ಸೀರೆ ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಿದ್ದರೆ ನಾನು ಲಾಸ್ಟು ಇಯರ್ದು ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ನಿಮಗೆ ಸ್ಯಾರಿ ಶಾಪಿಂಗ್ ವಿಡಿಯೋನ ಹಾಕಿದ್ದೆ. ಅವಾಗ ನಾನು ಅಲ್ಲಿ ಕೂಡ ನಿಮ್ಗೆ ಹೇಳಿದ್ದೆ, ನಾನು ಯಾವಾಗಲೂ 2 ಸ್ಯಾರಿ ತೊಗೋತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ. ಒಂದು ಸ್ಯಾರಿ ದೇವ್ರಿಗೆ ಉಡ್ಸೋದಕ್ಕೆ, ಮತ್ತೊಂದು ಸ್ಯಾರಿ ತಟ್ಟೆನಲ್ಲಿ ಇಡೋದಕ್ಕೆ ಅಂಥೇಳಿ. ಸೊ ಈಗ ನಾನು ಫಸ್ಟು ದೇವ್ರಿಗೆ ಉಡ್ಸೋಕೆ ತೊಗೊಂಡಿರೋ ಸೀರೆ ತೋರಿಸ್ತೀನಿ ನಿಮಗಿಲ್ಲಿ. ಇದು ನಾನು ತೊಗೊಂಡು ಬಂದಿರುವಂಥ ಮೊದಲನೇ ಸೀರೆ. ಇದು ಪಾಚಿ ಗ್ರೀನ್ ಏನು ಹೇಳ್ತೀವಲ್ವ, ಪಾಚಿ ಗ್ರೀನ್ ಕಲರ್ ಇದೆ ಸ್ಯಾರಿ. ಆ್ಯಂಡ್ ಅದರದ್ದು ಬಾರ್ಡರ್ ಬಂದು ಈ ಥರ ಮರೂನ್ ಕಲರ್ ಇದೆ. ಸೊ ನಾನು ನೈಟಲ್ಲಿ ವಿಡಿಯೋ ಮಾಡ್ತಿರೋದು, ಹಾಗಾಗಿ ಅಷ್ಟೊಂದು ಏನೋ ವಿಡಿಯೋ ಚೆನ್ನಾಗಿ ಕ್ಲಾರಿಟಿ ಬರ್ತಿದೆಯಾ ಇಲ್ವಾ ನಂಗೆ ಗೊತ್ತಿಲ್ಲ. ನಂಗೆ ಬೆಳಿಗ್ಗೆಯಿಂದ ಅಷ್ಟೊಂದು ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಬೆಳಗ್ಗೆ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ವಿಡಿಯೋ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ ಅನ್ಕೋತೀನಿ, ಬಟ್ ನಿಮಗೆ ಸ್ಯಾರಿನ ನಾನು ದೇವ್ರಿಗೆ ವೇರ್ ಮಾಡ್ತೀನಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂಥೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರು ದೇವರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ನಾನು ಈ ಥರ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಬ್ಲೂ ಕಲರ್ ತೊಗೊಂಡಿದ್ದೆ, ಈ ಸಲ ನಾನು ಗ್ರೀನ್ ಮತ್ತು ಮರೂನ್ ಕಲರು. ಸೊ ಈ ಒಂದು ಕಾಂಬಿನೇಷನಲ್ಲಿ ನಾನು ಈ ಸೀರೆ ತೊಗೊಂಡಿದ್ದೀನಿ. ಇದು ದೇವ್ರಿಗೆ ವೇರ್ ಮಾಡೋಕ್ಕೆ. ಆ್ಯಂಡ್ ಇದರ ಪ್ರೈಸ್ ಬಂದು 1800. ಕಾಣಿಸ್ತಿದೆಯಲ್ವಾ, 1800. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು 2250. 20% ಡಿಸ್ಕೌಂಟ್ ಇದೆ ಇವಾಗ, ಏನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ. ಹಾಗಾಗಿ ಆ ಡಿಸ್ಕೌಂಟ್ ಎಲ್ಲ ಕಳೆದು ನನಗೆ 1800 ಆಯಿತು ಈ ಒಂದು ಸೀರೆಗೆ. ಹೇಗಿದೆ ಈ ಸೀರೆ ಅಂತ ಕಮೆಂಟ್ ಮಾಡಿ. ದೇವ್ರಿಗೆ ಉಡಿಸಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಗ್ರೀನ್ ಕಲರ್ ಇರೋದ್ರಿಂದ. ಆ್ಯಂಡ್ ಮತ್ತೊಂದು ಸೀರೆ ಬಂದು ಇದು ಮೆಹಂದಿ ಕಲರ್ ಏನು ಬರುತ್ತಲ್ಲ, ಮೆಹಂದಿ ಕಲರ್ ಡಿಸೈನ್ ಇರುವಂಥ ಒಂದು ಸ್ಯಾರಿ ಕಾಣಿಸ್ತಾ ಇದೆ ಅನಿಸುತ್ತೆ. ಇದು ಅಷ್ಟೇ ತುಂಬಾ ಸಾಫ್ಟಾಗಿದೆ ಸ್ಯಾರಿ. ಈ ಥರ ಬುಟ್ಟ ಬುಟ್ಟ ಇದೆ. ಮೆಹಂದಿ ಕಲರ್ ಇರುವಂಥದ್ದು, ಮೆಹಂದಿ ಮತ್ತು ಏನದು ಹನಿ ಕಲರ್ದು ಬಾರ್ಡರ್ ಬರುತ್ತೆ. ಇದು ನಾನು ದೇವಿಗೆ ತಟ್ಟೆಗಿಡೋದಕ್ಕೆ ಅಂತ ತೊಗೊಂಡು ಬಂದಿರುವಂಥ ಇದು ಸ್ಯಾರಿ. ಇದು ಕ್ಲಿಯರಾಗಿ ಕಾಣಿಸ್ತಿಲ್ಲ ನಿಮಗೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ನೀಟಾಗಿ ಇದನ್ನು ಕೆಳಗಡೆ ಇಟ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಸೊ ಇದ್ರದ್ದು ಪ್ರೈಸ್ ಬಂದು 600. ನಾನು ಟ್ಯಾಗನ್ನು ತೆಗೆದುಬಿಟ್ಟಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು 620 ರೂಪಾಯಿ ಆಯಿತು ನನಗೆ ಇದಕ್ಕೆ, ಈ ಸೀರೆಗೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಸಾಫ್ಟಾಗಿದೆ ಇದು ಕೂಡ ಸೀರೆ. ಸೊ ಇದು ಎರಡನೇ ಸೀರೆ. ಆ್ಯಂಡ್ ಮತ್ತೊಂದು ಸೀರೆ ತೊಗೊಬಂದಿದ್ದೀನಿ. ಇದು ತುಂಬಾ ಸಿಂಪಲ್ ಆಗಿರುವಂಥ ಒಂದು ಸ್ಯಾರಿ. ಜಸ್ಟ್ ಇದರ ಪ್ರೈಸ್ ಬಂದು 200 ಅಷ್ಟೇ. ಹೇಗಿದೆ ಸ್ಕೂಲ್ಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ನನಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ಈ ಥರ ಬಾರ್ಡರ್ ಬರುತ್ತೆ ಆ್ಯಂಡ್ ಸ್ಯಾರಿ ಎಲ್ಲ ಪೂರ್ತಿ ಈ ಥರ ಮಾವಿನಕಾಯಿದು ಡಿಸೈನ್ ಬರುತ್ತೆ. ಸೊ ಈ ಥರ. ಆ್ಯಂಡ್ ಹಾಗೆ ಇದರಲ್ಲಿ ಕುಚ್ಚು ಕೂಡ ಇದೆ ಸ್ಯಾರಿನಲ್ಲಿ, ಕುಚ್ಚು ಕೂಡ ಇದೆ. ಪೂರ್ತಿ ಸ್ಯಾರಿ ಇದರ ಕುಚ್ಚು ಕೊಟ್ಟಿದ್ದಾರೆ. ಜಸ್ಟ್ ಇದ್ರ ಪ್ರೈಸ್ ಬಂದು 200 ಅಷ್ಟೇ. ತುಂಬ ಸಿಂಪಲ್ ಲೈಟ್ ವೆಯ್ಟ್ ಅಂತ ತುಂಬ ಇಷ್ಟ ಆಯಿತು ನನಗೆ, ಸ್ಕೂಲ್ಗೆಲ್ಲ ಹಾಕೊಂಡು ಹೋಗಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗಾಗಿ ಇದು ಕೂಡ ನಾನು ತಗೊಂಡೆ. ಮಾವಿನಕಾಯಿ ಡಿಸೈನ್ ಇರುವಂಥದ್ದು ಮತ್ತು ಈ ಥರ ಬ್ರೌನ್ ಕಲರಲ್ಲಿ ಬಾರ್ಡರ್ ಇದೆ ಆ್ಯಂಡ್ ಕುಚ್ಚಿದೆ. ತುಂಬ ಸಿಂಪಲ್ ಆ್ಯಂಡ್ ತುಂಬಾ ಲೈಟ್ ವೆಯ್ಟು. ಆರಾಮ್ಸೆ ಇದನ್ನು ನಾವು ಏನು ವೇರ್ ಮಾಡ್ಬೋದು ಒಂದಿನ ಪೂರ್ತಿ. ಹಾಗಾಗಿ ನಾನು ಸ್ಕೂಲ್ ಹಾಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಮೂರು ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂಥೇಳಿ ಶಾಪ್ ಮಾಡಿದಂಥ ಸ್ಯಾರೀಸ್ಗಳು.
ಈ ಮೂರು ಸ್ಯಾರಿನಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ದೇವ್ರ ಗುಡ್ಸೋ ಸೀರೆ ನಿಮಗೆ ಇಷ್ಟ ಆಯಿತಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನೀಗ ಬ್ಯಾಕ್ ಕ್ಯಾಮ್ರಾದಲ್ಲಿ ನೀಟಾಗಿ ನನಗೆ ಎಲ್ಲ ಸೀರೆನ ತೋರಿಸ್ತೀನಿ.
ಇದು ನಾನು ದೇವರಿಗೆ ಉಡ್ಸೋಕ್ಕಂತ ತೊಗೊಂಡಿರುವಂತಹ ಸೀರೆ ಗ್ರೀನ್ ಕಲರ್. ಇದು ಆ್ಯಕ್ಚುಲಿ ಪಾಚಿ ಗ್ರೀನ್ ಕಲರ್, ಬಟ್ ಮೊಬೈಲಲ್ಲಿ ಹೇಗೆ ಕಲರ್ ಕಾಣ್ತಿದೆ ನಂಗೆ ಗೊತ್ತಾಗ್ತಿಲ್ಲ. ಈ ಥರ ಮರೂನ್ ಕಲರ್ ಬಾರ್ಡರ್ ಇದೆ. ಸೊ ಸ್ಯಾರಿ ಪೂರ್ತಿ ಈ ಥರ ಬುಟ್ಟ ಬುಟ್ಟ ಬಂದಿದೆ. ಆ್ಯಂಡ್ ಇದು ಒಳಗಡೆ ಇಲ್ಲಿ ಇದರ ಪಲ್ಲು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಪ್ಲೇನ್ ಬ್ಲೌಸ್ ಪೀಸ್ ಬಂದಿದೆ ಈ ಥರ, ಹಾಗೆ ಬಾರ್ಡರ್ ಇದೆ ಬ್ಲೌಸ್ಗೆ. ಸೊ ಇದು ದೇವರ ಸ್ಯಾರಿ. ಹೇಗಿದೆ ಸ್ಯಾರಿ, ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಿ ಒಂದು ಸ್ವಲ್ಪ ಅದು ಬ್ಲೂಯಿಶ್ ಥರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನೋಡಿ ಇವಾಗ ಕಾಣ್ತಿದೆ ಸ್ವಲ್ಪ ಗ್ರೀನ್ ಕಲರು, ಈ ಥರ ಗ್ರೀನ್ ಪಾಚಿ ಗ್ರೀನ್ ಏನಿದೆಯಲ್ಲ ಆ ಕಲರ್ ಇದೆ. ತುಂಬ ಡಿಫ್ರೆನ್ಸ್ ಇದೆ ಕ್ಯಾಮ್ರಾದಲ್ಲಿರೋದಕ್ಕೂ ರಿಯಲ್ ಕಲರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಬೆಳಗಿನ ಟೈಮಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇತ್ತು, ಬಟ್ ಈಗ ನಂಗೆ ಟೈಮ್ ಇಲ್ದಿರೋ ಕಾರಣ ನಾನು ನೈಟ್ ತೋರಿಸ್ತಾ ಇದ್ದೀನಿ. ಸೊ ಇದು ಸೆಕೆಂಡ್ ಸ್ಯಾರಿ ನಾನು ದೇವ್ರ ತಟ್ಟೆಗೆ ಇಡೋದಕ್ಕೆ ಅಂತ ತಂದಿರುವಂಥದ್ದು. ಈ ಥರ ಮೆಹಂದಿ ಕಲರ್ ಮತ್ತು ಹನಿ ಕಲರ್ ಇರುವಂತಹ ಒಂದು ಸ್ಯಾರಿ ಇದು. ಇದು ಮೇಲೆ ಚಿಕ್ಕ ಬಾರ್ಡ್ರ್ ಇದೆ, ಅದಕ್ಕೆ ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ ಈ ಥರ. ಸೊ ಈ ಕಲರ್ ಸ್ಯಾರಿ ನನ್ನ ಹತ್ರ ಯಾವುದೂ ಇರಲಿಲ್ಲ, ಹಾಗಾಗಿ ನಾನು ಈ ಸ್ಯಾರಿ ತೊಗೊಂಡೆ. ಆ್ಯಂಡ್ ಇದು ಕೂಡ ಆಗಲೇ ಹೇಳಿದಂಗೆ ತುಂಬ ಸಿಂಪಲ್ಲಾಗಿ ತುಂಬಾ ಏನು ಕ್ಲಾತ್ ಕೂಡ ತುಂಬ ಸಾಫ್ಟಾಗಿದೆ, ಈಸಿಯಾಗಿ ವೇರ್ ಮಾಡಬಹುದು. ಆ್ಯಂಡ್ ಇದು ಬಿಟ್ಟರೆ ನಾನು ತೊಗೊಂಡಂಥ ಮತ್ತೊಂದು ಇದು ಸಿಂಪಲ್ ಸ್ಯಾರಿ ಈ ಥರ ಇದೆ. ಸ್ಯಾರಿ ಈ ಥರ ಏನೋ ಮ್ಯಾಂಗೋ ಡಿಸೈನಲ್ಲಿ ಈ ಥರ ಏನೋ ಗ್ಲಿಟರ್ ಹಾಕಿದ್ದಾರೆ. ಆ್ಯಂಡ್ ಈ ಥರ ಬಾರ್ಡರ್ ಇದೆ. ಆ್ಯಂಡ್ ಇದು ನೀವೇನು ನೋಡ್ತಿದ್ದೀರಾ, ಇದು ಇದರ ಬ್ಲೌಸ್ ಪೀಸು, ಈ ಸ್ಯಾರಿದು ಬ್ಲೌಸ್ ಪೀಸು. ಆ್ಯಂಡ್ ಸೆರಗು ಈ ಥರ ಬರುತ್ತೆ. ಸರ್ಗಲ್ ಪೂರ್ತಿ ಈ ಥರ ಕುಚ್ಚಿದೆ. ಸಿಂಪಲ್ ಸ್ಯಾರಿ, ಜಸ್ಟ್ 200 ಅಷ್ಟೇ, ಇದಕ್ಕೇನು ಜಾಸ್ತಿ ಕೊಟ್ಟಿಲ್ಲ ನಾನು. ಆಗಲೇ ಹೇಳಿದಂಗೆ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಅನ್ನಿಸ್ತು ನನಗೆ ಸ್ಕೂಲ್ಗೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ, ಹಾಗಾಗಿ ಇದನ್ನು ಕೂಡ ನಾನು ತೊಗೊಂಡೆ ಅಷ್ಟೇ. ಸೊ ಹೇಗಿದೆ ಸ್ಯಾರಿಗಳು ಅಂಥೇಳಿ ಕಮೆಂಟ್ ಮಾಡಿ ನನಗೆ. ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪ್ರಿಪ್ರೇಷನ್ ಹೇಗಿದೆ, ಎಲ್ಲಿ ತನಕ ಬಂತು ಪ್ರಿಪ್ರೇಷನ್ನು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ವೀಡಿಯೋಗಳನ್ನ ಹಾಕ್ಲಿಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ.
ವೀಡಿಯೋಗಳನ್ನ ಆದಷ್ಟು ಬೇಗ ಹಾಕಬೇಕು ಅಂತ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ. ಬಟ್ ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕೂಲಿಂದ ಬಂದು ನಾನು ಆದಷ್ಟು ವೀಡಿಯೋಗಳನ್ನ ಮಾಡಿಕೊಂಡು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿಕೊಂಡು ವೀಡಿಯೋ ಮಾಡಬೇಕಾಗಿರೋದ್ರಿಂದ ತುಂಬ ಸ್ವಲ್ಪ ಲೇಟ್ ಆಗ್ತಿದೆ ನಾನು ವೀಡಿಯೋಸ್ಗಳು ಬರ್ತಿರೋದು. ಅದಕ್ಕೆ ನೀವು ಕ್ಷಮಿಸ್ತೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಗಳನ್ನು ನೀವು ಹೀಗೆ ಸಪೋರ್ಟ್ ಮಾಡ್ತಾ ನನ್ನ ಒಂದು ವೀಡಿಯೋಸ್ಗೆ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಇದಕ್ಕೊಂದು ಲೈಕ್ ಮಾಡಿ. ಹಾಗೆ ನಿಮಗೆ ಈ ಮೂರಲ್ಲಿ ಯಾವ ಒಂದು ಸೀರೆ ಇಷ್ಟ ಆಯಿತು ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ನಾನು ಎಂಡ್ ಮಾಡ್ತಿದ್ದೀನಿ. Thank you for watching. Bye bye.